ಹದಿಹರೆಯದ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮದ ಹೆಸರಿನಲ್ಲಿ ತಮ್ಮ ಜೀವನ ಹಾಳು ಮಾಡಿಕೊಳ್ಳಬೇಡಿ, ಚೆನ್ನಾಗಿ ವಿದ್ಯಾವಂತರಾಗಬೇಕು ಎಂದು ಶಾಸಕ ಎಸ್.ಎನ್. ಸುಬ್ಬಾರೆಡ್ಡಿ ತಿಳಿಸಿದ್ದಲ್ಲದೆ, ಅವರು ಶನಿವಾರ ತಾಲೂಕಿನ ಗಂಟವಾರಪಲ್ಲಿ ಸರ್ಕಾರಿ ಪ್ರೌಢಶಾಲೆಯಲ್ಲಿ ತಾಲೂಕು ಆಡಳಿತ, ತಾಲೂಕು ಪಂಚಾಯಿತಿ, ಶಾಲಾ ಶಿಕ್ಷಣ ಇಲಾಖೆ ಆಶ್ರಯದಲ್ಲಿ ಪ್ರೇರಣಾ ಕಾರ್ಯಕ್ರಮವನ್ನು ಉದ್ಘಾಟಿಸಿ ಮಾತನಾಡಿದ್ದಾರೆ. ಓದಿ ಆಟವಾಡುವ ವಯಸ್ಸಿನಲ್ಲಿ ಪ್ರೀತಿ ಪ್ರೇಮಕ್ಕೆ ಅವಕಾಶ ನೀಡದೆ ಪರೀಕ್ಷೆಗಳಲ್ಲಿ ಚೆನ್ನಾಗಿ ಓದಿ ಉತ್ತಮ ಅಂಕಗಳನ್ನು ಪಡೆಯಬೇಕು. ಪರೀಕ್ಷೆ ಎಂದರೆ ಮಕ್ಕಳಿಗೆ ಭಯ. ಆ ಭಯವನ್ನ ಹೋಗಲಾಡಿಸಲು ಪ್ರೇರಣಾ ಕಾರ್ಯಕ್ರಮವನ್ನು ಆಯೋಜನೆ ಮಾಡಿ ಮಕ್ಕಳಲ್ಲಿ ಧೈರ್ಯ ತುಂಬುವ ಕೆಲಸವನ್ನ ಪ್ರತಿ ಹೋಬಳಿ ಕೇಂದ್ರಗಳಲ್ಲಿ ಮಾಡಲಾಗುತ್ತಿದೆ. ರೈತ ಮಗನಾಗಿರುವ ನಾನು ನನ್ನ ಸ್ವಗ್ರಾಮ ಚಿನ್ನಕಾಯಿಲಪಲ್ಲಿ ಗ್ರಾಮದಿಂದ 3 ಕಿಲೋಮೀಟರ್ ದೂರದ ಗೂಳೂರಿನಲ್ಲಿ ಸರ್ಕಾರಿ ಪ್ರೌಢಶಾಲೆಗೆ ಚಪ್ಪಲಿ ಇಲ್ಲದೆ ಬರಬೇಕಾದ್ರೆ ಯಾವುದೇ ವಾಹನ ಸೌಲಭ್ಯವಿರಲಿಲ್ಲ. ಈ ಸಂದರ್ಭದಲ್ಲಿ ಎಸ್ಎಸ್ಎಲ್ಸಿಯಲ್ಲಿ 77 ವಿದ್ಯಾರ್ಥಿಗಳು, ಈ ಪೈಕಿ ಉತ್ತೀರ್ಣರಾದ 7 ವಿದ್ಯಾರ್ಥಿಗಳು ಮಾತ್ರ ಇದ್ದೆವು. ಅದರಲ್ಲಿ ನಾನು ಸಹ ಉತ್ತೀರ್ಣರಾಗಿದ್ದೆ ಎಂದು ಹೇಳಿದ್ದಾರೆ. ಈ ಸಂದರ್ಭದಲ್ಲಿ ಮನೀಷಾ ಎಸ್ ಪತ್ರಿ, ಬಿಇಒ ಎನ್ ವೆಂಕಟೇಶಪ್ಪ, ಕ್ಷೇತ್ರದ ಸಮನ್ವಯಾಧಿಕಾರಿ ಆರ್ ವೆಂಕಟೇಶಪ್ಪ, ಜಿಲ್ಲಾ ಪಂಚಾಯಿತಿ ಮಾಜಿ ಸದಸ್ಯ ನರಸಿಂಹಪ್ಪ, ತಾಲೂಕು ಪಂಚಾಯಿತಿ ಮಾಜಿ ಅಧ್ಯಕ್ಷ ಎಸ್ಎಸ್ ರಮೇಶ್ ಬಾಬು, ಮುಖ್ಯ ಶಿಕ್ಷಕಿ ಜಿ ರಾಮಸುಬ್ಬಮ್ಮ, ಸಾಕ್ಷರತಾ ಸಮನ್ವಯಾಧಿಕಾರಿ ಎನ್ ಶಿವಪ್ಪ, ಶಿಕ್ಷಕರಾದ YN Krishnakumar, KB Anjaneya Reddy, NN Sandhya, GV Chandrashekar, Varalakshmi, L Ravi, C Narayanaswamy, PN Narayanaswamy, Usha ಮತ್ತಿತರರು ಇದ್ದರು. ವರದಿ ಗೋಪಾಲರೆಡ್ಡಿ, Nandi TV, Bagepalli.
ಒಂದು ಜೀವನದ ಆಸೆ, ಈ ಭಾಗಕ್ಕೆ ನೀರಾವರಿ ಪರ್ಮನೆಂಟ್ ಆಗಿ ತಂದುಕೊಡ್ಬೇಕು ನನ್ನ ಜೀವನದ ಆಸೆ. ತಾವು ಸರ್ಕಾರ ನೀಡಿ ತಾವೇನಾವತ್ತು IBL meeting ಮಾಡಿದಾಗ ನಮ್ಗಿಷ್ಟು ಹಣ ಕೊಡಿಸಿದ್ದ ಕೆಲವು ರೈತರು ಹೇಳಿದ್ದೀರಾ, ಅದಕ್ಕಿಂತ ಹೆಚ್ಚು ಕೊಡ್ಸೋದು ನನ್ನ ಜವಾಬ್ದಾರಿ. ಅಷ್ಟು ಕೊಟ್ಟರೆ ನೀವೆಲ್ದಷ್ಟು ಕೊಟ್ಟರು ನೀವು ಜಮೀನು ಕೊಡಬೇಡಿ, ಅದಕ್ಕಿಂತ ಹೆಚ್ಚು ಕೊಟ್ಟರೆ ಮಾತ್ರ ನಿಮ್ಮ ಜಮೀನು ಕೊಡಿ. ಈ ಭಾಗಕ್ಕೆ ನಿಮ್ಮ ಮಕ್ಕಳು ಅಷ್ಟೊತ್ತಿಗೆ ಡಿಗ್ರಿ ಆಗುವಷ್ಟೊತ್ತಿಗೆ ಅವ್ರು Bangalore ಇಗೆ ಹೋಗೋ ಅವಶ್ಯಕತೆ ಇಲ್ಲ, ಇಲ್ಲೇ ಉದ್ಯೋಗ ಕೊಡುವಂಥ ಕಾರ್ಯಕ್ರಮ ಮಾಡ್ತೀನಿ. ಈಗ ಭಗವಂತನ ಆಸೆಯಿಂದ ಈಗ ಸರ್ಕಾರದ ಮೇನ್ ಎಂಡ್ ಸ್ಟೇಜ್ ಅಲ್ಲಿ ಗಂಟ್ಲಮಲ್ಲಮ್ಮ ಡ್ಯಾಮ್ 200 ಕೋಟಿ ರೂಪಾಯಿ ಅದೊಂದಾಗ್ಬಿಟ್ರೆ ಇಡೀ ನಮ್ಮ ಕ್ಷೇತ್ರ ಸಸ್ಯ ಶ್ಯಾಮಲ ಆಗುತ್ತೆ. ಅದು ಇನ್ನೇನು ಇನ್ನೊಂದು 15-20 ದಿವಸದಲ್ಲಿ ಆದೇಶ ಬರುತ್ತೆ. ಅದು ಇಂಡಸ್ಟ್ರಿಯಲ್ ಆದ್ರೆ ನನ್ನ ಜೀವನ ಎರಡೂ ಕನಸು ಈಡೇರ್ದಂಗೆ ಆಗುತ್ತೆ. ತಮ್ಮ ಸಹಕಾರ ಬೇಕು ಅಂತ ಮತ್ತೊಮ್ಮೆ ಕೋರಿ ನಾನು ಮಾತ್ರ ಮುಗಿಸುತ್ತೇನೆ. ಜೈ ಹಿಂದ್, ಜೈ ಕರ್ನಾಟಕ. ನಮ್ಮ ಕ್ಷೇತ್ರ ನಮ್ಮ ವಿದ್ಯಾರ್ಥಿಗಳು ಪಾಸ್ ಆಗಬೇಕು ಅಂತ ಹಂಬಲ ಆಸೆ ನಮಗಿದೆ. ಅದರಿಂದ ನಿಮ್ಗೆ ಏನು ಸ್ಪೆಷಲ್ ಕ್ಲಾಸಸ್ ಬೇಕು, ಯಾವುದು ಬೇಕು ನಿಮ್ಗೆ ಕೇಳಿ ಮಾಡ್ಕೊಡಕ್ಕೆ ನಾವು ರೆಡಿ ಇದ್ದೀವಿ. ದಯವಿಟ್ಟು ಮೊಬೈಲ್ನ 2 ದಿವಸ ದೂರ ಇಡಿ. ಈ ಎಕ್ಸಾಮ್ ಆಗೋ ತನಕ ನಿಮ್ಮ ಮೊಬೈಲ್ ಪಕ್ಕಕ್ಕೆ ಕೂಡ ಇಟ್ಕೋಬೇಡ್ರಿ. ಮತ್ತೆ ಅನ್ಯತಾ ಭಾವಿಸ್ಬೇಡಿ, ವಿದ್ಯಾರ್ಥಿಗಳು ವಿದ್ಯಾರ್ಥಿ ಇರಬಾರ್ದು.
ಇವತ್ತು ಶೈಕ್ಷಣಿಕವಾಗಿ ಸ್ವಲ್ಪ ಹಿಂದುಳಿದಿದೆ. ಈ ಒಂದು ಶೈಕ್ಷಣಿಕವಾಗಿ ನಮ್ಮ ಕ್ಷೇತ್ರ ಕೂಡ 100% ಸಾಧನೆ ಮಾಡಬೇಕು ಅನ್ನೋ ಉದ್ದೇಶದಿಂದ ಇವತ್ತು ಈ ಕಾರ್ಯಕ್ರಮವನ್ನು ಹಮ್ಮಿಕೊಂಡಿದ್ದಾರೆ.